ರಾಮನವಮಿಗೆ ಈ ಪಾನಕ ಮಾಡಿ ಈ ಸಲ. ಇದು ಬೆಲ್ವತೆ ಹಣ್ಣಿಂದು ಪಾನಕ, ಬೆಲ್ಲ ಹಾಕಿರೋದು ಬೆಲ್ಲದ ಪಾನಕ. ಇದನ್ನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ ಅಂತ ಹೇಳ್ತಾ welcome to my channel. ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂತಹದ್ದೇ ಬೆಲ್ವತೆ ಹಣ್ಣು. ಈ ಬೆಲ್ವತೆ ಹಣ್ಣಲ್ಲಿ ಇವತ್ತು ನಾನು ಪಾನಕ ಮಾಡಿ ತೋರಿಸ್ತಾ ಇರುವಂತಹದ್ದು. ಇದು ಶ್ರೀರಾಮನವಮಿಗೆ ನಮ್ಮ ಕಡೆ ಎಲ್ಲ ಮಾಡ್ತಾರೆ. ನಮ್ಮ ಸೈಡೆಲ್ಲ ಇದೇ ಹಣ್ಣಿಂದು ಪಾನಕ ಮಾಡೋದು. 4 ಬೆಲ್ವತೆ ಹಣ್ಣಿಗೆ 2 ಉಂಡೆ ಬೆಲ್ಲ ತಗೊಂಡಿದ್ದೀನಿ. 2 ಉಂಡೆ ಸಾಕಾಗುತ್ತೆ. ನೀವೇನಾದ್ರೂ ಇನ್ನೂ ಜಾಸ್ತಿ ಹಣ್ಣು ತಗೊಂಡಿದ್ದೀರಾ ಅಂದರೆ ನೀವು ನೋಡಿಕೊಂಡು ತಗೊಳ್ಳಿ ಅಳತೆನ. ನೋಡಿ, ಇಲ್ಲಿ ನಾನು ಇದನ್ನ ಕೆಚ್ಕೊತಾ ಇದ್ದೀನಿ. ಒಂದು ಕಲ್ ಸಹಾಯದಿಂದ ಈ ಥರ ಕೆಚ್ಕೊಂಡ್ರೆ ಸಾಕು. ಒಳಗಿರುವಂಥದ್ನೆಲ್ಲ ಈ ಥರ ತೆಗ್ದು ಹಾಕೊಬೇಕು. ಒಂದು ಸ್ಪೂನ್ ಸಹಾಯದಿಂದ ಒಳಗಡೆ ಇರುವಂಥದ್ನೆಲ್ಲ ಈ ಥರ ತೆಗೆದು ಹಾಕೊಬೇಕು. ಹಣ್ಣು ಇದು ತುಂಬ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇದು ಬೇಸಿಗೆಗಾಲಕ್ಕೂ ಸಹ ತಂಪು ಈ ಪಾನಕ. ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ತಗೊಂಡಿರುವಂತಹ ಬೆಲ್ಲನ ಇಲ್ಲಿ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು 2 ಉಂಡೆ ಬೆಲ್ಲ ತೊಗೊಂಡಿದ್ನಲ್ಲ, ಅದನ್ನು ಸ್ಮ್ಯಾಶ್ ಮಾಡಿ ಒಂದು ಹತ್ರ ಇಟ್ಕೊಂಡಿರುವಂತಹದ್ದು. ಇವಾಗ ಒಂದು ಪಾತ್ರೆಗೆ ನಾನು ಬೆಲ್ವತ್ತೆ ಹಣ್ಣಿಗೆ ಇದಕ್ಕೆ ಬೆಲ್ಲ ಹಾಕ್ತಾ ಇರುವಂತಹದ್ದು. ಬೆಲ್ವತ್ತೆ ಹಣ್ಣು ನಾವೆಲ್ಲ ತೊಗೊಂಡಿರ್ತೀವಲ್ಲ, ಆ ಬೆಲ್ವತ್ತೆ ಹಣ್ಣು ಒಳಕ್ಕೆ ನಾವು ಇದಕ್ಕೆ ಬೆಲ್ಲ ಹಾಕ್ತಾ ಇದ್ದೀವಿ. ಚಿಕ್ಕ ಚಿಕ್ಕದಾಗಿ ನಾವು ಬೆಲ್ಲನ ಸ್ಮ್ಯಾಶ್ ಮಾಡ್ಕೊಬೇಕು. ಇದು ಯಾಕೆಂದರೆ ನೀರಲ್ಲೇ ಕರಗಬೇಕು. ನೋಡಿ, ಇವಾಗ ನಾನು ಇದಕ್ಕೆ ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪ ಅದು ಮುಳುಗೋವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ನಾವು ನೋಡಿ, ಈ ಥರ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ಒಂದ್ಸಲ ಈ ಥರ ಸ್ಪೂನಲ್ಲಿ ಕೈ ಆಡಿಸ್ಬೇಕು. ಈ ಥರ ಸ್ಪೂನಲ್ಲಿ ಕೈ ಆಡಿಸಿದ್ಮೇಲೆ ಇದನ್ನು 2 ಅವರು ಹಾಗೆ ಬಿಡಬೇಕು. ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿರುತ್ತೆ. ಹಾಗೆ ನಾವು ಬೆಲ್ವತ್ತೆ ಹಣ್ಣು ಹಾಕಿರ್ತೀವಲ್ಲ, ಅದು ಸಹ ಚೆನ್ನಾಗಿ ನೆಂದಿರುತ್ತೆ. ನೋಡ್ತಾ ಇರ್ಬೋದು, 2 ಅವರ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ನೋಡಿ, ಸ್ಪೂನಲ್ಲಿ ಈ ಥರ ಕೈ ಆಡಿಸ್ತಾ ಇದ್ದೀನಿ, ಬೆಲ್ಲ ಯಾವುದಾದ್ರೂ ಇದ್ದರೆ ಕರಗಲಿ ಅಂತ. ಬೆಲ್ಲ ಎಲ್ಲ ಕರಗಿರುತ್ತೆ, ಯಾಕೆಂದರೆ ನಾವು ಸಣ್ಣ ಸಣ್ಣದಾಗಿ ಇದನ್ನು ಸ್ಮ್ಯಾಶ್ ಮಾಡಿ ಹಾಕ್ಕೊಂಡಿರೋದ್ರಿಂದ 2 ಅವರ್ ಬಿಟ್ಟರೆ ಈ ಥರ ಕರಗಿದೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದನ್ನು ಇವಾಗ ಜರಡಿ ಸಹಾಯದಿಂದ ಸೋಸ್ಕೋಬೇಕು ನಾವು. ಕೆಲವೊಬ್ರು ಮಿಕ್ಸಿಗೂ ಹಾಕೊತಾರೆ. ಮಿಕ್ಸಿಗೆಲ್ಲ ಹಾಕೊಳೋದ್ಕಿಂತ ಈ ಥರ ಮಾಡಿದ್ರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ಥರ ಸ್ಪೂನ್ ಸಹಾಯದಿಂದ ಈ ಥರ ಕೈ ಆಡಿಸ್ತಾ ಇದ್ರೆ ನಮಗೆ ಪಾನಕ ಎಲ್ಲ ಕೆಳಗೆ ಬರುತ್ತೆ. ಈ ಮೇಲ್ಗಡೆ ಏನಿರುತ್ತೆ ಗಟ್ಟಿ ಆದಂತಹದ್ದು ವೇಸ್ಟ್ ಎಲ್ಲ ಮೇಲೆ ಉಳ್ಕೊಳುತ್ತೆ. ನೋಡ್ತಾ ಇರ್ಬೋದು, ಈ ಥರದ್ದೆಲ್ಲ ಮೇಲೆ ಉಳ್ಕೊಳುತ್ತೆ. ಆ ಥರದ್ನೆಲ್ಲ ಮತ್ತೆ ನೀರು ಹಾಕ್ಕೊಂಡು ನಾವು ಸೋಸ್ಕೊಬೇಕಾಗುತ್ತೆ. ನೋಡಿ, ಈ ಥರ ಸೋಸ್ಕೊಂಡಾದ್ಮೇಲೆ ಪಾನಕ ರೆಡಿ ಆಗಿದೆ. ನೀರು ಹಾಕೊಳ್ಳಿ ಸ್ವಲ್ಪ ಏನಾದರೂ ಗಟ್ಟಿಗಿದ್ರೆ. ಪಾನಕಕ್ಕೆ ಒಂದೆರಡು ತುಳಸಿ ಎಲೆ ಹಾಕಿರುವಂತಹದ್ದು. ಇದು ಶ್ರೇಷ್ಠ ಅಂತ ಎಲ್ಲ ಅದಕ್ಕೂ ನಾವು ತುಳಸಿ ಎಲೆ ಯೂಸ್ ಮಾಡ್ತೀವಿ. ನೋಡಿದ್ರಲ್ಲ ಪಾನಕ ಹೇಗೆ ಮಾಡೋದು ಅಂತ.
ಇವಾಗ kosambari ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ಸಲ ಹಬ್ಬಕ್ಕೆ panaka ಪಲ್ಲಾರ ಇದೇ ಥರ ಮಾಡಿ. kosambari ಮಾಡೋಕ್ಕೆ ಏನೇನು ಬೇಕು ಬನ್ನಿ ನೋಡೋಣ. ಒಂದು ಟೀ ಗ್ಲಾಸಲ್ಲಿ ನಾನು ನಾಟಿ ಹೆಸರು ಬೇಳೆ ತೊಗೊಂಡಿದ್ದೀನಿ. ಹೈಬ್ರಿಡ್ ಬರುತ್ತೆ, ಹೈಬ್ರಿಡ್ಗಿಂತ ಈ ಥರ ನಾಟಿ ಬೇಳೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾಟಿ ಬೇಳೆ ಎಲ್ಲ ಕಡೆ ಅವೈಲೇಬಲ್ ಇದೆ ಇವಾಗ. ಫಸ್ಟ್ ಆದರೆ ಸಿಗ್ತಾ ಇರಲಿಲ್ಲ, ಇವಾಗ ಅದು ಸಹ ಸಿಗುತ್ತೆ. ನಾವು ಪ್ಯಾಕೆಟಲ್ಲಿ ತೊಗೊಬೋದು. ನಾನು ಇದ್ರಲ್ಲಿ ಒಂದು ಅರ್ಧ ಕೆಜಿ ತರಿಸಿದ್ದೆ ನಾನು ನಾಟಿ ಬೇಳೆನ. ನಿಮ್ಗೇನಾದರೂ ಜಾಸ್ತಿ ಬೇಕು ಅಂದರೆ ನೀವು ಜಾಸ್ತಿ ಅಳತೆಯಲ್ಲಿ ಮಾಡ್ಕೊಬೋದು. ನಾನು ಮಾಡ್ತಿರೋದು ಒಂದು ಟೀ ಗ್ಲಾಸಲ್ಲಿ. ಒಂದು ಟೀ ಗ್ಲಾಸಲ್ಲಿ ನಾನು ತಗೊಂಡಿರುವಂತಹದ್ದು. ನಾವು ತಗೊಂಡಿರುವಂತಹ ಹೆಸರು ಬೇಳೆನ ಒಂದು ಪಾತ್ರೆಗೆ ನಾನಿಲ್ಲಿ ಹಾಕ್ಕೊತಾ ಇದ್ದೀನಿ. ನಾವೇನಾದರೂ kosambari ಮಾಡಬೇಕು ಅಂತ ಫಸ್ಟೇ ಅಂದ್ಕೊಂಡಿದ್ರೆ ನಾವು ಒಂದು 2 ಅವರ್ಸ್ ಮುಂಚೆನೆ ಇದನ್ನ ನೆನಾಕ್ಬೇಕಾಗಿರುತ್ತೆ kosambari ಮಾಡೋಕ್ಕೆ. ಇದಕ್ಕೆ ನಾನು ಫಸ್ಟ್ ಇವಾಗ ನೀರು ಹಾಕ್ಕೊತಾ ಇದ್ದೀನಿ. ಒಂದು 2 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ ನಾನು, ಯಾಕೆಂದರೆ ಜಾಸ್ತಿ ತೊಗೊಂಡಿಲ್ಲ ಹೆಸರು ಬೇಳೆನ, ಹಾಗಾಗಿ ನೋಡಿ ಇಲ್ಲಿ 2 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಸಾಕು, ಸ್ವಲ್ಪ ನೆನೆಯೋ ಅಷ್ಟಿದ್ರೆ ಸಾಕು ಅದು. ನಾನು ಜಾಸ್ತಿ ಮಾಡ್ತಾ ಇಲ್ಲ ಇಲ್ಲಿ ಕೋಸಂಬರಿನ, ಒಂದು ಟೀ ಗ್ಲಾಸಲ್ಲಿ ಆಗುವಷ್ಟು ಅಷ್ಟೇ ಮಾಡ್ತಾ ಇರೋದು. ಇವಾಗ 2 ಅವರ್ಸ್ ಇದನ್ನ ನೆನೆಯಕ್ಕೆ ಹೀಗೆ ಬಿಡಬೇಕು. 2 ಅವರ್ಸ್ ಸಾಕು, ಬಿಟ್ರೆ ಅಷ್ಟನ್ನು ನೆನ್ಕೊಂಡಿರುತ್ತೆ. ನೋಡಿ ಇವಾಗ ಈ ತರ ಸಿಪ್ಪೆ ಎಲ್ಲ ಮೇಲ್ಗಡೆ ಇರೋದೆಲ್ಲ 2 ಅವರ್ಸ್ ಆದ್ಮೇಲೆ ಈ ತರ ಬಿಟ್ಕೊಂಡಿರುತ್ತೆ. ಚೆನ್ನಾಗಿ ಈ ತರ ಉಜ್ತಾ ಇರ್ಬೇಕು, ಇದು ಬೇಗ ಹೋಗಲ್ಲ. ಯಾಕೆ ಅಂದ್ರೆ ನಾಟಿ ಬೇಳೆ ಆಗಿರೋದ್ರಿಂದ ಈ ತರ ಕಂಪ್ಲೀಟ್ ಆಗಿ ಸಿಪ್ಪೆ ಹೋಗ್ಬೇಕು. ನೋಡಿ ಈ ತರ ಕೈ ಆಡಿಸ್ತಾ ಇದ್ರೆ ಸಿಪ್ಪೆ ಸಪ್ರೇಟ್ ಆಗುತ್ತೆ, ಮತ್ತೆ ನಾವು ತಗೊಂಡಿರುವಂತ ಹೆಸರು ಬೇಳೆ ನಮಗೆ ಸಪ್ರೇಟ್ ಬರುತ್ತೆ, ನಮಗೆ ಬೇಕಾಗಿರುವಂತಹದ್ದು. ಇದು ಬೇಗ ಹೋಗಲ್ಲ. ನಾನಂತೂ ಒಂದು 10 ಸಲ ತೊಳೆದಿದ್ದೀನಿ ಇದನ್ನ. ಈ ತರ ಕಂಪ್ಲೀಟ್ ಆಗಿ ಈ ತರ ಉಜ್ತಾ ಇರಬೇಕು. ನಾಟಿ ಬೇಳೆ ಆಗಿರೋದ್ರಿಂದ ಹೋಗಲ್ಲ, ಹೈಬ್ರಿಡ್ ಆಗಿದ್ರೆ ರೆಡಿನೇ ಬಂದ್ಬಿಡುತ್ತೆ, ನೆನೆ ಕುದ್ರೆ ಸಾಕು. ಇವಾಗ ಬಸ್ಕೊಂತ ಇರುವಂತಹದ್ದು ನೋಡಿ. ನಾವಿವಾಗ ಬಸ್ಕೊಂಡ್ರೆ ಸಿಪ್ಪೆ ಎಲ್ಲ ಹಾಗೆ ಬರುತ್ತೆ, ಇಲ್ಲಿ ಕಾಣಿಸ್ತಾ ಇರ್ಬೋದು. ಈ ತರ ಎಲ್ಲ ಸಿಪ್ಪೆ ಎಲ್ಲ ಸಪ್ರೇಟ್ ಬರುತ್ತೆ, ಇದೆಲ್ಲ ವೇಸ್ಟು. ಇದೇ ತರ ನಾವು ಕಂಪ್ಲೀಟಾಗಿ ಉಜ್ಕೊಬೇಕು. ಇಲ್ಲಿ ಇರುವಂತಹದ್ದೆಲ್ಲ ಕಂಪ್ಲೀಟಾಗಿ ರಿಮೂವ್ ಆಗಬೇಕು. ನೋಡಿ ಎಲ್ಲ ಕಂಪ್ಲೀಟಾಗಿ ತೊಳೆದಿದ್ದೀನಿ. ಇದು ನಾನೊಂದು 10 ಸಲ ತೊಳೆದಿರುವಂತಹದ್ದು. ಸಿಪ್ಪೆ ಎಲ್ಲ ಬಿಟ್ಕೊಂಡಿದೆ. ನಾವೆಲ್ಲ ವಾಶ್ ಮಾಡಿ ಇಟ್ಕೊಂಡಾದ್ಮೇಲೆ ಈ ಥರ ಇದೆ, ನೋಡ್ತಾ ಇರ್ಬೋದು ನೀವು. ಸಿಪ್ಪೆ ಎಲ್ಲ ಈ ಥರ ರಿಮೂವ್ ಆಗಿದೆ. ನೀಟಾಗಿ ತೊಳಿಬೇಕು, ಒಂದು 5-6 ಸಲನಾದರೂ ಕರೆಕ್ಟಾಗಿ ತೊಳಿಬೇಕಾಗುತ್ತೆ. ಬೇಗ ಹೋಗಲ್ಲ ಇದು ನಾಟಿ ಬೇಳೆ ಆಗಿರೋದ್ರಿಂದ. ನಮಗೆ ಬೇಕಾಗಿರುವಂತಹದ್ದು ಹೆಸರು ಬೇಳೆ ಇಲ್ಲಿದೆ. ಇವಾಗ ಹೆಸರು ಬೇಳೆಯಲ್ಲಿ ಇರುವಂತಹ ನೀರ್ನೆಲ್ಲ ನಾವು ಬಸ್ಕೊಬೇಕು. ನೀರ್ನೆಲ್ಲ ಬಸ್ಕೊಂಡು ಇದು kosambari ಮಾಡುವಂತಹದ್ದು. kosambari ಮಾಡೋಕ್ಕೆ ನಾನಿಲ್ಲಿ ಸ್ವಲ್ಪ ಸೌತೆಕಾಯಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಒಂದು ಈರುಳ್ಳಿ ತಗೊಂಡು ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರುವಂತಹದ್ದು. 3 ಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ಕ್ಯಾರೆಟ್ ತುರಿ, ಅರ್ಧ ಹೋಳು ನಿಂಬೆಹಣ್ಣು, ಸ್ವಲ್ಪ ಕೊತ್ತಂಬರಿ ಸೊಪ್ಪು.
ಒಂದು ಪಾತ್ರೆಗೆ ನಾವು ತಗೊಂಡಿರುವಂತಹ ಹೆಸರು ಬೇಳೆನ ಹಾಕ್ಕೊತಾ ಇದ್ದೀವಿ. ಹಾಕೊಂಡ್ಮೇಲೆ ನಾವು ಎಲ್ಲ ತೊಗೊಂಡಿರ್ತೀವಲ್ಲ, ಕ್ಯಾರೆಟ್ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಇದನ್ನೆಲ್ಲದನ್ನು ಈ ಪಾತ್ರೆಗೆ ಹಾಕ್ಕೊತಾ ಇದ್ದೀವಿ. ನಾನಿಲ್ಲಿ ತಗೊಂಡಿರುವಂತಹದ್ದು ಒಂದು ಗ್ಲಾಸ್ ಹೆಸರು ಬೇಳೆಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ನೀವೇನಾದರೂ ಜಾಸ್ತಿ ತಗೊಂಡ್ರೆ ಕ್ವಾಂಟಿಟಿ ನೀವು ಜಾಸ್ತಿ ಹಾಕೊಬೇಕಾಗುತ್ತೆ. ಸ್ವಲ್ಪ ನಿಂಬೆ ರಸನ ಇದಕ್ಕೆ ಹಿಂಡ್ಕೊತಾ ಇರುವಂತಹದ್ದು. ಇವಾಗ ನಾವು ಉಪ್ಪು ಹಾಕ್ಕೊತಾ ಇದ್ದೀವಿ. ನಾನಿಲ್ಲಿ ಅರ್ಧ ಟೇಬಲ್ ಸ್ಪೂನ್ ಉಪ್ಪನ್ನ ನಾನಿಲ್ಲಿ ಹಾಕ್ಕೊತಾ ಇರುವಂತಹದ್ದು. ನಿಮಗೆ ರುಚಿಗೆ ತಕ್ಕಷ್ಟು ನೀವು ಉಪ್ಪನ್ನ ನೋಡಿಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀವಿ, ಅದನ್ನು ಇದಕ್ಕೆ ಸೇರಿಸ್ತಾ ಇರುವಂತಹದ್ದು. ಎಲ್ಲದನ್ನು ಹಾಕಿ ಈ ಥರ ಕೈ ಆಡ್ತಾ ಇದ್ದೀವಿ. ಕೈ ಆಡಿದ್ಮೇಲೆ ನೋಡಿ, ಒಂದು ಲೋಟದಲ್ಲಿ ನಮಗೆ ಇಷ್ಟು kosambari ಆಗಿದೆ. ಒಂದು ಟೀ ಲೋಟದಲ್ಲಿ ನಮಗೆ ಇಷ್ಟು kosambari ರೆಡಿ ಆಗಿದೆ. ಮೆಣಸಿನ್ಕಾಯಿನ ನೀವು ಖಾರ ನೋಡಿ ಹಾಕೊಳ್ಳಿ. ಉಪ್ಪನ್ನ ನಿಮಗೆ ರುಚಿಗೆ ತಕ್ಕಷ್ಟು ನೀವು ಹಾಕೊಳ್ಳಿ. ಈ ರಾಮನವಮಿಗೆ ನಾನು kosambari ಹೇಗೆ ಮಾಡೋದು, ಬೆಲ್ಲದ panaka ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. Thanks for watching.